ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂದರೆ ಏನು, ಇದನ್ನು ಹೇಗೆ ನಾವು ಮನೇಲಿರೋ ಪದಾರ್ಥಗಳಿಂದನೇ ಯೂಸ್ ಮಾಡಿಕೊಂಡು ನಮ್ಮ ತ್ವಚೆಯನ್ನು Young & Energetic ಆಗಿ ಇಟ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂದರೆ ಏನು, ಯಾವ ಒಂದು ಹಣ್ಣು ತರಕಾರಿಗಳಲ್ಲಿ ಇದು ಜಾಸ್ತಿ ಇರುತ್ತೆ ಅನ್ನೋದನ್ನ ನೋಡೋಣ. ಆ್ಯಂಟಿ ಆಕ್ಸಿಡೆಂಟ್ಸ್ ನಮ್ಗೆ ಏನಕ್ಕೆ ಬೇಕಾಗತ್ತೆ ಅಂದರೆ ನಮ್ಮ ಏಜಿಂಗ್ನ ಇದನ್ನು ಮುಂದೂಡುತ್ತೆ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಚೆನ್ನಾಗಿದ್ದಾಗ ನಮ್ಮ ಸ್ಕಿನ್ ತುಂಬ ಗ್ಲೋ ಆಗಿ ಕಾಣೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆಯಿತು, ಯಾವ್ಯಾವ ತರಕಾರಿಗಳಲ್ಲಿ ಹಣ್ಣಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಅನ್ನೋದನ್ನ ನೋಡೋಣ. ಈ ಸಿಟ್ರಸ್ ತುಂಬಿರುವಂಥ ಹಣ್ಣುಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಹೇರಳವಾಗಿರುತ್ತೆ. ಲೈಕ್ ನಿಂಬೆಹಣ್ಣು ಇರ್ಬೋದು, ಅಥವಾ ಒಂದು ಆರೆಂಜ್ ಇರ್ಬೋದು, ಅಥವಾ ಆ್ಯಪಲ್ ಇರ್ಬೋದು, ಈ ಥರ ಗ್ರೇಪ್ಸ್ ಇರ್ಬೋದು. ಈ ಥರ ಹುಳಿ ಇರುವಂಥ ಒಂದು ಸಿಟ್ರಿಕ್ ಇರೋ ಅಂಶಗಳಲ್ಲಿ ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇರುತ್ತೆ. ಇವಾಗ ಮನೇಲಿ ನಾವು ಹೇಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಡ್ರಿಂಕ್ಸ್ಗಳನ್ನ ಮಾಡ್ಕೋಬೋದು ಅಂತ ನೋಡೋಣ. ಮೊದಲನೇದಾಗಿ ನಾವು ಈ ಬುಲೆಟ್ ಕಾಫಿ ಅಂತ ಹೇಳ್ತೀವಿ. ನಾವು ಆಲ್ ಆಲ್ಮೋಸ್ಟ್ ನಾವು ಕೇಳಿರ್ಬೋದು, ಎಲ್ಲ ಸೆಲೆಬ್ರಿಟೀಸು ಇದನ್ನ ಬೆಳಗ್ಗೆ ಹೊತ್ತು ತಗೊಳ್ತಾರೆ. ಏನಿದು ಬುಲೆಟ್ ಕಾಫಿ ಅಂತಂದ್ರೆ, ಹೇಗೆ ಇದನ್ನ ಮನೇಲೆ ಮಾಡ್ಕೋಬೋದು, ಇದರಿಂದ ಏನೇನು ಪರಿಣಾಮಗಳು ನಮಗೆ ಸ್ಕಿನ್ ಅಥವಾ ಗ್ಲೋ ಅಥವಾ ಓವರ್ ಆಲ್ ಹೆಲ್ತ್ಗೆ ಈ ಬುಲೆಟ್ ಕಾಫಿ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಬುಲೆಟ್ ಕಾಫಿ ಹೇಗೆ ಮಾಡ್ಬೋದು, ಮನೆಯಲ್ಲಿ ತಯಾರಿಸ್ಬೋದು ಅನ್ನೋದನ್ನ ನೋಡೋಣ. ಇದಕ್ಕಾಗಿ ನೀವು ಮನೇಲಿ ಫಿಲ್ಟರ್ ಕಾಫಿ ಯೂಸ್ ಮಾಡೋಂಗಿದ್ರೆ ನೀವು ಡಿಕಾಕ್ಷನ್ ಯೂಸ್ ಮಾಡ್ಬೋದು. ಇಲ್ಲಾಂದ್ರೆ ಯಾರು ಇನ್ಸ್ಟೆಂಟ್ ಕಾಫಿ ನಾವು ಯೂಸ್ ಮಾಡ್ತೀವಿ ಅಂತ ಹೇಳೋರು ಒಂದು ಲೋಟಕ್ಕೆ ಒಂದು ಒಂದು ಸ್ಪೂನ್ ಅಷ್ಟು ಕಾಫಿ ಪೌಡರ್ ಹಾಕೋಬೇಕಾಗತ್ತೆ. ಇದಕ್ಕೆ ನೀವು ಬಾಯ್ಲಿಂಗ್ ವಾಟರ್ ತಗೋಬೇಕಾಗತ್ತೆ. ಬಾಯ್ಲಿಂಗ್ ವಾಟರ್ ಹಾಕಿ ಒಂದು ಸ್ಪೂನ್ ದೇಸಿ ತುಪ್ಪ ಹಾಕ್ಬೇಕಾಗತ್ತೆ. ಅಂದ್ರೆ ನಾವು ಯಾವುದೇ ಒಂದು ಅಡಲ್ಟೆಡ್ ಒಂದು ತುಪ್ಪ ನಾವು ತಗೋಬಾರ್ದು, ಇದಕ್ಕೆ ದೇಸಿ ತುಪ್ಪನೇ ಹಾಕೋಬೇಕಾಗತ್ತೆ. ಒಂದು ಸ್ಪೂನ್ ಅಷ್ಟು ಇದಕ್ಕೆ ದೇಸಿ ತುಪ್ಪ ಹಾಕಿ ಇದಕ್ಕೆ ಯಾವುದೇ ಥರ ಶುಗರ್ ಹಾಕ್ಬಾರ್ದು, ಹನಿ ಹಾಕ್ಬಾರ್ದು. ಇದನ್ನು ಚೆನ್ನಾಗಿ ನಾವು ಬೀಟ್ ಮಾಡಬೇಕಾಗತ್ತೆ. ಬೀಟ್ ಮಾಡಿದಾಗ ನಿಮ್ಮ ಒಂದು ಬುಲೆಟ್ ಕಾಫಿ ರೆಡಿ ಆಗುತ್ತೆ. ಇದನ್ನ ನಾವು ಬೆಳಗ್ಗೆ ಎದ್ದ ತಕ್ಷಣ ತಗೋಬೇಕಾಗತ್ತೆ. ಓಕೆ, ಇದರಿಂದ ಏನೇನು ಉಪಯೋಗಗಳು ಅಂತಂದ್ರೆ, ಮೊದಲನೇದಾಗಿ ನಾವು ಹಾಲು ಮಿಕ್ಸ್ ಮಾಡಿ ಕಾಫಿ ಕುಡಿಯೋದ್ರಿಂದ ಏನಾಗತ್ತೆ, ನಮ್ಮ ಫ್ಯಾಟಿ ಲಿವರ್, ಕೆಲವ್ರು ನಾವು ಹೇಳ್ತಾರೆ ನಾನು ಕುಡಿಯೋದೇ ಇಲ್ಲ, ನನ್ಗಾದ್ರೂ ಫ್ಯಾಟಿ ಲಿವರ್ ಬಂದಿದೆ ಅಂತ. It's called non alcoholic fatty liver ಅಂತ ಹೇಳ್ತೀವಿ. ಇದರಲ್ಲಿ grade one, grade two, grade three ಹೀಗೆ ಹೋಗುತ್ತೆ. ಯಾರಲ್ಲಿ ಫ್ಯಾಟಿ ಲಿವರ್ ಸ್ಟಾರ್ಟ್ ಆಗಿರುತ್ತೆ ಅಥವಾ ಫ್ಯಾಟಿ ಲಿವರ್ ಲಿವರ್ ಇರುತ್ತೆ ಅವ್ರಿಗೇನಾಗುತ್ತೆ, ಹೊಟ್ಟೆ ತುಂಬ ದಪ್ಪ ಕಾಣಿಸ್ತಿರುತ್ತೆ. ನೀವು ಎಷ್ಟೇ ಎಕ್ಸಸೈಸ್ ಮಾಡಿ ಏನೇ ಮಾಡಿ ಒಂಥರ ಹೊಟ್ಟೆ ಉಬ್ರಿಸ್ಕೊಂಡಂಗೆ ಕಾಣಿಸುತ್ತೆ. ಸ್ವಲ್ಪ ಏನಾದ್ರು ತಿಂದ್ರೆ ಸಾಕು ಹೊಟ್ಟೆ ಉಬ್ರಿಸ್ದಂಗೆ ಆಗತ್ತೆ. ಇಂಥವರಲ್ಲಿ ಟೈಪ್ ಟು ಡಯಾಬಿಟಿಸ್ ಬರೋ ಚಾನ್ಸಸ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಮತ್ತೆ ಕಣ್ಣು ಸ್ವಲ್ಪ ಹಳದಿಯಾಗಿ ಕಾಣಿಸ್ತಾ ಇರತ್ತೆ. ಮುಖದ ಮೇಲೆ ಲೈಕ್ ಲಿವರ್ ಸ್ಪಾಟ್ಸ್ ಅಂತ ನಾವೇನ್ ಹೇಳ್ತೀವಿ, ಅವಾಗವಾಗ ಕೆನ್ನೆ ಸುತ್ತ ಒಂದು ಪಿಂಪಲ್ಸ್ ಬರ್ತಾ ಇರ್ಬೋದು, ಬ್ರೇಕ್ಔಟ್ ಆಗ್ತಾ ಇರತ್ತೆ. ಸೊ ಇದೆಲ್ಲ ನಮ್ಗೆ ಏನಂದ್ರೆ ಲಿವರ್ ನಮ್ಗೆ ಈ ಫ್ಯಾಟಿ ಲಿವರ್ಗೆ ಟರ್ನ್ ಆಗ್ತಾ ಇರೋ ಲಕ್ಷಣಗಳು ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ಈ ಆಂಟಿ ಆಕ್ಸಿಡೆಂಟ್ ಯುಕ್ತ ಒಂದು ಬುಲೆಟ್ ಕಾಫಿನ ನಾವು ಡೈಲಿ ಸೇವಿಸೋದ್ರಿಂದ, ಅಂದ್ರೆ ಹಾಲು ಹಾಕ್ತೇನೆ ಬರೀ ಡಿಕಾಕ್ಷನ್ ಮಾಡ್ಕೊಂಡು ತುಪ್ಪ ಜೊತೆಗೆ ನಾವು ತಗೊಳ್ಳೋದ್ರಿಂದ ಇದೇನಾಗತ್ತೆ, ಬೆಳಗ್ಗೆ ಬರೀ ಹೊಟ್ಟೆಲಿ ನಾವು ತಗೊಂಡಾಗ ಇದು ಲಿವರ್ನ ಡಿಟಾಕ್ಸಿಫೈ ಮಾಡತ್ತೆ. ಲಿವರ್ನ ಡಿಟಾಕ್ಸಿಫೈ ಮಾಡ್ತಿದ್ದಂಗೆ ಏನಾಗತ್ತೆ, ನಮ್ಮ ಬಾಡಿಲಿ ಇರುವಂತಹ ಎಲ್ಲ ಟಾಕ್ಸಿನ್ಸ್ ಹೋಗಿ ಆ ಲಿವರಲ್ಲೇ ಕೂತಿರುತ್ತೆ. ಸೊ ಇದು ಓವರ್ ಆಲ್ ಲಿವರ್ನ ಕ್ಲೆನ್ಸ್ ಮಾಡತ್ತೆ ಅಂತಾನೆ ಹೇಳ್ಬೇಕು. ಬಾಡಿಗಿಂತ ಇದು ಪೂರ್ತಿ ಲಿವರ್ನ ಕ್ಲೆನ್ಸ್ ಮಾಡ್ತಾ ಬರುತ್ತೆ. ನೀವು ಇದನ್ನ ಕಂಟಿನ್ಯೂಸ್ ಆಗಿ ಒಂದು ಮೂರ್ ತಿಂಗಳು ಪ್ರತಿದಿನ ನೀವು ಸೇವಿಸ್ತಾ ಬಂದ್ರೆ ಈ ಆಂಟಿ ಆಕ್ಸಿಡೆಂಟ್ಸ್ ಏನಾಗತ್ತೆ, ಲಿವರ್ನ ಉತ್ತೇಜನಗೊಳಿಸುತ್ತೆ. ಉತ್ತೇಜನಗೊಳಿಸಿ ಲಿವರ್ ಚೆನ್ನಾಗಿ ವರ್ಕ್ ಆಗತ್ತೆ. ಮತ್ತೆ ಅದ್ರಲ್ಲಿ ಇರುವಂತ ಟಾಕ್ಸಿನ್ಸ್ ಎಲ್ಲ ಆಚೆ ಹೋದಾಗ ನಿಮ್ ಆಟೋಮೆಟಿಕ್ ಆಗಿ ನಿಮ್ ಕೂದಲು ಕೂಡ ಚೆನ್ನಾಗಿ ಬೆಳೆಯಕ್ ಸ್ಟಾರ್ಟ್ ಆಗತ್ತೆ, ಮುಖದಲ್ಲಿ ಗ್ಲೋ ಬರತ್ತೆ. ಮತ್ತೆ ನಿಮ್ಗೆ ಅಕಸ್ಮಾತ್ ನನ್ ವೆಯ್ಟ್ ಲಾಸ್ ಮಾಡಕ್ಕೆ ಆಗ್ತಾ ಇಲ್ಲ ಯಾಕೋ ಅಂತಂದ್ರೆ ಇದು ವೆಯ್ಟ್ ಲಾಸ್ ಕೂಡ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಮತ್ತೆ ಬಾಡಿಲಿ ಇನ್ಫ್ಲಮೇಷನ್ ಕೂಡ ಕಡಿಮೆ ಮಾಡುತ್ತೆ. ನಮ್ಮ ಬಾಡಿಲಿ ಯಾವಾಗ ಇನ್ಫ್ಲಮೇಷನ್ ಜಾಸ್ತಿ ಇರುತ್ತೆ, ದೇಹದಲ್ಲಿ ಉಷ್ಣ ಕೂಡ ಜಾಸ್ತಿ ಆಗುತ್ತೆ. ದೇಹದಲ್ಲಿ ಉಷ್ಣ ಜಾಸ್ತಿ ಆದಾಗ ನಮ್ಗೆ ಬೇಗ ತಲೆ ಕೂದಲು ಉದುರೋದು, ಬ್ರೇಕ್ಔಟ್ ಆಗೋದು, ಅಥವಾ ಕೂದಲು ಬೆಳಿದೇ ಇರೋದು, ಅಥವಾ ಫಾಲಿಕಲ್ಸ್ ಅಲ್ಲಿ ಬ್ಲಾಕೇಜ್ ಬರೋದು, ಈ ತರ ಎಲ್ಲ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಬುಲೆಟ್ ಕಾಫಿ ಮುಖಾಂತರ ನಮ್ಮ ಲಿವರ್ನ ಪೂರ್ತಿ ಡಿಟಾಕ್ಸಿಫೈ ಮಾಡ್ಕೋಬಹುದು. ಹಾಗೆ ನಾವು ನೀವು ಕೇಳಿರ್ಬೋದು ಗ್ರೀನ್ ಟೀ. ಗ್ರೀನ್ ಟೀ ಕೂಡ ನಾವು ಇದನ್ನ ತಗೊಳ್ತಾ ಬರ್ಬೋದು. ಗ್ರೀನ್ ಟೀಯಲ್ಲಿ ಕೆಮೊಮೈಲ್ ಟೀ ಬರುತ್ತೆ, ಅಥವಾ ಬರೀ ಗ್ರೀನ್ ಟೀ ಬರುತ್ತೆ, ಅಥವಾ ಬರೀ ನೀವು ಒಂದು ಟೀ ಬ್ಯಾಗ್ ಹಾಕಿ ಕೂಡ ನೀವು ಇದನ್ನ ಕುಡಿಬೋದು. ಇದ್ರ ಜೊತೆಗೆ ಸ್ವಲ್ಪ ಚಕ್ಕೆ ಪೌಡರ್ ಕೂಡ ಹಾಕೊಂಡು ಕುಡ್ದಾಗ ಏನಾಗುತ್ತೆ, ನಮ್ಮ ಇವಾಗ ದಿನನಿತ್ಯ ನಮ್ಗೇನೋ ತುಂಬಾ ಆಲಸ್ಯ ಅನ್ಸ್ತಿರತ್ತೆ, ಕೆಲಸ ಮಾಡಕ್ಕೆ ಮೂಡಿರೋದಿಲ್ಲ, ಅಥವಾ ಕೆಲವರಲ್ಲಿ ಟೈಪ್ ಟು ಡಯಾಬಿಟಿಸ್ ಇರುತ್ತೆ. ಇಂಥವ್ರು ಈ ಒಂದು ಗ್ರೀನ್ ಟೀಗೆ ಸ್ವಲ್ಪ ಸಿನಮನ್ ಪೌಡರ್ನ ಹಾಕೊಂಡು ಡೈಲಿ ಸೇವಿಸೋದ್ರಿಂದ ಡಯಾಬಿಟಿಕ್ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಮತ್ತೆ ಇದರಲ್ಲಿ ಫ್ಲೇವನಾಯ್ಡ್ಸ್ ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಇದು ಓವರ್ ಆಲ್ ನಮ್ಮ ಹೆಲ್ತ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮನೇಲೆ ಮನೆ ಮದ್ದುಗಳನ್ನೇ ಉಪಯೋಗಿಸ್ಕೊಂಡು ಹೇಗೆಲ್ಲ ನಾವು ಉಪಯೋಗ ಪಡ್ಕೋಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.